ನಮಸ್ಕಾರ ಎಲ್ಲರಿಗೂ, ಎಲ್ಲ ಮಹಿಳೆಯರಿಗೂ ಯೂಸ್ಫುಲ್ ಆಗುವಂಥ ಕೆಲವೊಂದು ಟಿಪ್ಸ್ನ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಏಲಕ್ಕಿನ ಬಿಡಿಸ್ತೀವಿ, ಆ ಒಟ್ಟನ್ನು ಬಿಸಾಡೋ ಬದಲು ಈ ರೀತಿ ಟೀ ಪೌಡರಲ್ಲಿ ಹಾಕಿಟ್ಬಿಟ್ರೆ ನಾವು ಟೀ ಮಾಡಿದಾಗ ಆ ಟೀ ಪೌಡರ್ ಜೊತೆ ಏಲಕ್ಕಿ ಹಾಕೋದ್ರಿಂದ ಟೀ ಘಮ್ ಅಂತ ಇರುತ್ತೆ ಮತ್ತು ಟೇಸ್ಟು ಸಹ ತುಂಬ ರುಚಿಯಾಗಿರುತ್ತೆ. ಟಿಪ್ ಬಂದು ನಾವು ಖಾರದ ಪುಡಿ ಜಾಸ್ತಿ ಹಾಕ್ಸ್ತೀವಿ, ಅದನ್ನು ಸ್ಟೋರ್ ಮಾಡಿ ಇಡಬೇಕಾದ್ರೆ ಕೆಲವು ಸಲ ಏನಾಗುತ್ತೆ ಅಂದರೆ ಹುಳ ಬಿದ್ದುಬಿಡುತ್ತೆ ಮತ್ತು ಫ್ರೆಶ್ನೆಸ್ ಹೊಟ್ಟೋಗ್ಬಿಡುತ್ತೆ. ಆ ರೀತಿ ಆಗದೆ ಇರೋ ಹಾಗೆ ಈ ರೀತಿ ಒಂದು ಡಬ್ಬದಲ್ಲಿ ಹಾಕಿ ನಾವು ಖಾರದ ಪುಡಿನ ಸ್ಟೋರ್ ಮಾಡ್ಕೋಬೇಕಾದ್ರೆ ಇದರಲ್ಲಿ ನಾವು ಚಕ್ಕೆ ಹಾಕಿಡೋದ್ರಿಂದ ಆ ಫ್ರೆಶ್ನೆಸ್ಸು ಹಾಗೆ ಇರುತ್ತೆ ಮತ್ತು ಯಾವುದೇ ರೀತಿ ಹುಳ ಕೂಡ ಬೀಳಲ್ಲ. ಈ ರೀತಿ ಖಾರದ ಪುಡಿನ ನಾವು ದಿನ ಹಾಳಾಗದೆ ಇರೋ ಹಾಗೆ ಸ್ಟೋರ್ ಮಾಡಿ ಇಟ್ಕೋಬೋದು. ಈ ರೀತಿ ನಾವು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಖಾರದ ಪುಡಿನ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು. ನೆಕ್ಸ್ಟ್ ಟಿಪ್ ಬಂದು ನಾವು ಪಲಾವ್ ಮಾಡಿದಾಗ, ಬಿರಿಯಾನಿ ಮಾಡಿದಾಗ ಬೆಳಗ್ಗೆದು ಒಂದು ಸ್ವಲ್ಪ ರೈಸ್ ಮಿಕ್ಕೋಗ್ಬಿಟ್ಟಿರುತ್ತೆ, ಅದನ್ನು ಕುಕ್ಕರಲ್ಲಿ ಹಾಗೆ ಇಟ್ಟು ಮಧ್ಯಾಹ್ನ ಊಟ ಮಾಡೋಕೆ ಹೋದಾಗ ಅದು ತಣ್ಣಕ್ಕಾಗ್ಬಿಟ್ಟಿರುತ್ತೆ. ಸೊ ಅದನ್ನು ಬಿಸಿ ಮಾಡ್ಕೋಬೇಕಾದ್ರೆ ನಾವು ಈ ರೀತಿ ಸ್ಟವ್ ಹಚ್ಚಿ ಮೀಡಿಯಮ್ ಉರಿ ಅಥವಾ ಸಿಮ್ಮಲ್ಲಿ ಇಟ್ಬಿಟ್ಟು ನಾವು ಅದ್ರ ಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ಲೋಟ ಅಥವಾ ಈ ರೀತಿ ಒಂದು ಸ್ವಲ್ಪ ನೀರನ್ನು ಚಿಮುಕಿಸ್ಬಿಟ್ಟು ಕುಕ್ಕರ್ ಮುಚ್ಚಳನ ಹಾಕಿ ವಿಶಿಲಾದರೂ ಕೂಗಿಸ್ಕೋಬೋದು. ಇಲ್ಲ ಅಂದರೆ ನಾವು ಹಾಗೇನೇ ಈ ರೀತಿ ಲಿಡ್ಡನ್ನು ಇಟ್ಟು ಒಂದು 5 ನಿಮಿಷ ಚೆನ್ನಾಗಿ ಬಿಸಿ ಮಾಡಿಕೊಂಡ್ರೆ ಸಾಕು, ಬಿಸಿ ಆಗಿಬಿಡುತ್ತೆ. ಈ ರೀತಿ ನಾವು ಉಳಿದಿರೋ ಅನ್ನನ ಬಿಸಿ ಮಾಡ್ಕೋಬೋದು ಕುಕ್ಕರಲ್ಲಿ. ನೆಕ್ಸ್ಟ್ ಟಿಪ್ ಬಂದು ನಾವು ಶರ್ಟ್ಗೆ ಬಟನ್ ಹಾಕ್ಬೇಕಾದ್ರೆ ತುಂಬ ಕಷ್ಟಪಡ್ತಾ ಇರ್ತೀವಿ. ಕೆಲವು ಸಲ ಫೋಲ್ಡ್ ಮಾಡಬೇಕಾದ್ರೆ ಫುಲ್ ಬಟನ್ಸ್ ಹಾಕೋಬೇಕಾದ್ರೆ ಅಥವಾ ನಾವೇ ಶರ್ಟ್ಗೆ ಬಟನ್ಸ್ ಹಾಕೋಬೇಕಾದ್ರೆ ಕಷ್ಟ ಆದಾಗ ಈಸಿಯಾಗಿ ಈ ಟ್ರಿಕ್ಕನ್ನು ಬಳಸ್ಕೊಂಡು ಬಟನ್ಸ್ ಹಾಕೋಬೋದು. ಮೊದಲಿಗೆ ನಾನಿಲ್ಲಿ you pin ತೊಗೊಂಡಿದ್ದೀನಿ. You pin ತಗೊಂಡು ಈ ಬಟನ್ ಹೋಲ್ ಒಳಗಡೆ ಅದನ್ನು ಸೇರಿಸ್ಕೊಂಡು ಈ ರೀತಿ ಬಟನನ್ನು ಆ you pin ಒಳಗಡೆ ಸೇರಿಸ್ಕೊಂಡು ಜಸ್ಟ್ ಹೀಗೆ ಎಳ್ಕೊಂಡ್ರೆ ಸಾಕು. ಈಸಿಯಾಗಿ ನಾವು ಎಷ್ಟೇ ಶರ್ಟ್ಸ್ ಬಟನ್ ಆದರೂ ಸುಲಭವಾಗಿ ಬಟನ್ ಹಾಕೋಬಹುದು. ಬಟನ್ನ ಫೋಲ್ಡ್ ಮಾಡ್ಬೇಕಾದ್ರೆ ಈ ರೀತಿ ಬಟನ್ಸ್ ಹಾಕಿ ನಾವು ಫೋಲ್ಡಿಂಗ್ ಮಾಡ್ತೀವಲ್ಲ, ಆವಾಗ ನಮಗೆ ಈಸಿ ಆಗುತ್ತೆ. ನಾವು ಆರಾಮಾಗಿ ಬಟನ್ಸ್ ಹಾಕೋಬಹುದು. ನಾವು ಹೊರಗಡೆ ಎಲ್ಲಾದರೂ ಹೋಗ್ಬೇಕಾದ್ರೆ ಬಟನ್ಸ್ ಹಾಕೊಳ್ಳೋದಕ್ಕೆ ಕೆಲವು ಸಲ ತುಂಬ ಟೈಟ್ ಆಗಿರುತ್ತೆ. ಸೊ ಆವಾಗ ಸಹ ಈ ಟ್ರಿಕ್ಕನ್ನು ಬಳಸಿದ್ರೆ ನಾವು ಈಸಿಯಾಗಿ ಬಟನ್ಸನ್ನು ಹಾಕೋಬಹುದು ಫ್ರೆಂಡ್ಸ್. ನಾವು ಈ ರೀತಿ ಶರ್ಟನ್ನು ಫೋಲ್ಡ್ ಮಾಡಿಟ್ರೆ ನಾವು ಅಂಗಡಿನಲ್ಲಿ ಯಾವ ರೀತಿ ತರ್ತೀವೋ ಅದೇ ರೀತಿ ಫೋಲ್ಡಿಂಗ್ನ ನಾವು ಈಸಿಯಾಗಿ ಫೋಲ್ಡ್ ಮಾಡ್ಕೋಬಹುದು. ಮೊದಲಿಗೆ ಈ ರೀತಿ ಶರ್ಟ್ ಬಟನ್ಸ್ ಎಲ್ಲ ಹಾಕೊಂಡಾದ್ಮೇಲೆ ಒಂದು ಸೈಡಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು ಶರ್ಟನ್ನು, ಇನ್ನೊಂದು ಸೈಡಲ್ಲಿ ಈ ರೀತಿ ಫೋಲ್ಡ್ ಮಾಡಿ ಸ್ಲೀವ್ಸನ್ನು ಈ ರೀತಿ ಆದರೂ ಫೋಲ್ಡ್ ಮಾಡ್ಬೋದು. ಇಲ್ಲಾಂದರೆ ನಾವು ಈ ರೀತಿ ಅಗಲಕ್ಕಾದರೂ ಫೋಲ್ಡ್ ಮಾಡಿಕೊಂಡು ಸ್ಲೀವ್ಸನ್ನು ಈ ಲಾಂಗ್ ಸ್ಲೀವ್ಸ್ ಆದರೂ ಸರಿ ಶಾರ್ಟ್ ಸ್ಲೀವ್ಸ್ ಆದರೂ ಈ ರೀತಿ ಫೋಲ್ಡ್ ಮಾಡಿ ನಾವು ಕೆಳಗಡೆ ಸೈಡಿಂದ ಒಂದು ಫೋಲ್ಡ್ ಹಾಕ್ಕೋಬೇಕು. ಈ ರೀತಿ ಶರ್ಟನ್ನು ಒಂದು ಫೋಲ್ಡ್ ಹಾಕೊಂಡು ಮತ್ತೆ ಇನ್ನೊಂದು ಫೋಲ್ಡ್ ಹಾಕಿದ್ರೆ ಸಾಕು. ನೀಟಾಗಿ ಮೇಲೆಯಿಂದ ಶರ್ಟನ್ನು ಈ ರೀತಿ ಆರಾಮಾಗಿ ನಾವು ಅಂಗಡಿಗಳಲ್ಲಿ ಯಾವ ರೀತಿ ಶರ್ಟ್ ಫೋಲ್ಡಿಂಗ್ ಬರುತ್ತೋ ಅದೇ ರೀತಿ ಫೋಲ್ಡಿಂಗಿನ ಮನೆಯಲ್ಲಿ ಈಸಿಯಾಗಿ ಫೋಲ್ಡ್ ಮಾಡಿ ಇಡ್ಬೋದು. ನಾವು ಯಾವಾಗಲೂ ಈ ರೀತಿ ಶರ್ಟ್ನ ಫೋಲ್ಡ್ ಮಾಡಿ ಇಟ್ಬಿಟ್ರೆ ಐರನ್ ಮಾಡೋದು ಬೇಕಾಗಲ್ಲ, ಅಷ್ಟು ನೀಟಾಗಿ ಇರುತ್ತೆ ಶರ್ಟ್ಸು. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಟೀ ಶರ್ಟ್ ತೊಗೊಂಡಿದ್ದೀನಿ. ನಾವು ಹೊರಗಡೆ ಹೋಗಬೇಕಾದ್ರೆ ಗಾಡಿಗಳಲ್ಲಿ ತುಂಬ ಬಿಸಿಲಿರುತ್ತೆ, ಸ್ಕಿನ್ ಎಲ್ಲ ತುಂಬ ಟ್ಯಾನ್ ಆಗಿಬಿಡುತ್ತೆ. ಮೊದಲಿಗೆ ನಾನಿಲ್ಲಿ ಟೀ ಶರ್ಟ್ನ ತೊಗೊಂಡಿದ್ದೀನಿ. ಟೀ ಶರ್ಟ್ ಯಾವುದಾದ್ರೂ ಸರಿ ಟೀ ಶರ್ಟ್ನ ತೊಗೊಂಡು ಈ ರೀತಿ ನಾವು ಉಲ್ಟಾ ಮಾಡ್ಕೋಬೇಕು. ಬ್ಯಾಕ್ ಸೈಡು ಫ್ರಂಟ್ ಬರೋ ಹಾಗೆ ನಾವು ಈ ರೀತಿ ಉಲ್ಟಾ ಮಾಡಿಕೊಂಡು ಈ ಸ್ಲೀವ್ಸ್ ಇರುತ್ತಲ್ಲ, ಸ್ಲೀವ್ಸ್ನ ಇಟ್ಕೊಂಡು ಹಿಂದೆ ಈ ರೀತಿ ಫುಲ್ not ಹಾಕ್ಕೋಬೇಕು. ನಾವು ಯಾವಾಗಲೂ ವೇಲಲ್ಲಿ ಈ ರೀತಿ ಟೈ ಮಾಡಿಕೊಂಡು ಹೊರಗಡೆ ಹೋಗ್ತೀವಿ, ಬಿಸಿಲಿಗೆ ಸ್ಕಿನ್ ಟ್ಯಾನ್ ಆಗಬಾರ್ದು ಅಂತ. ವೇಲ್ ಬದಲು ಇಲ್ಲಿ ನಾನು ಟೀ ಶರ್ಟ್ ಬಳಸಿದ್ದೀನಿ. ಟೀ ಶರ್ಟಲ್ಲಿ ನಾವು ಈಸಿಯಾಗಿ ಈ ರೀತಿ ಸ್ಕಿನ್ ಟ್ಯಾನ್ ಆಗದೆ ಇರೋ ಹಾಗೆ ಫೇಸನ್ನು ಕವರ್ ಮಾಡ್ಕೋಬೋದು. ಮೊದಲಿಗೆ ನೋಡಿ, ಈ ರೀತಿ ಹಿಂದೆ ಗಂಟು ಹಾಕ್ಕೊಂಡಾದ್ಮೇಲೆ ಸ್ಲೀವ್ಸನ್ನು ಹಿಡಿದು ಈ ರೀತಿ ಉಲ್ಟಾ ಮಾಡ್ಕೋಬೇಕು. ನಾವು ಗಂಟು ಹಾಕ್ಕೊಂಡಾದ್ಮೇಲೆ ಮುಂದೆ ಇದನ್ನು ಹಿಂದೆಗೆ ಈ ರೀತಿ ಎಳ್ಕೊಂಡು ಈ ರೀತಿ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಫುಲ್ ಕವರ್ ಆಗುತ್ತೆ. ನೋಡಿ, ಸ್ಕಿನ್ನು ಸಹ ಟ್ಯಾನ್ ಆಗಲ್ಲ. ನಾವು ಈ ರೀತಿ ಗಾಡಿನಲ್ಲಿ ಹೋಗಬೇಕಾದ್ರೆ ಈ ರೀತಿ ನಾವು ಟೀ ಶರ್ಟನ್ನು ಬಳಸಿ ಈ ರೀತಿ ಕವರ್ ಮಾಡ್ಕೊಂಡು ಹೋಗ್ಬೋದು. ಈ ಟ್ರಿಕ್ಸನ್ನ ನೀವು ಬಳಸಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾವು ಹೊರಗಡೆ ಹೋಗ್ಬೇಕಾದ್ರೆ ಗಾಡಿಗಳಲ್ಲಿ ಈ ರೀತಿ ಟೀ ಶರ್ಟನ್ನು ಬಳಸ್ಬೋದು. ನೆಕ್ಸ್ಟ್ ಟಿಪ್ ಬಂದು, ಈ ಬೇಸಿಗೆನಲ್ಲಿ ಎಲ್ಲರ ಮನೆಯಲ್ಲೂ AC ಇರಲ್ಲ, ಕೂಲರ್ ಇರಲ್ಲ. ಸೊ AC ಕೂಲರ್ ಇಲ್ಲದೆ ಇದ್ದರೂ ನಾವು ಒಂದು ತೆಂಗಿನ ಚಿಪ್ ಸಹಾಯದಿಂದ ಈಸಿಯಾಗಿ ಮನೆಯಲ್ಲಿ ತಣ್ಣಕ್ಕೆ ಮಾಡ್ಕೋಬೋದು. ಇವಾಗಂತೂ ತುಂಬ ಬೇಸಿಗೆ ಇರೋದ್ರಿಂದ, ತುಂಬ ಬಿಸಿಲಾಗಿರೋದ್ರಿಂದ ಎಷ್ಟೇ ಫ್ಯಾನ್ ಹಾಕಿದ್ರು ಸಹ ಬಿಸಿ ಗಾಳಿನೇ ಬರ್ತಾ ಇರುತ್ತೆ. ಎಲ್ಲರಿಗೂ AC ಅಥವಾ ಕೂಲರ್ ತೊಗೊಳೋದಕ್ಕೆ ಆಗಲ್ಲ. ಆವಾಗ ನಾವು ಈ ರೀತಿ ಸಿಂಪಲ್ ಟ್ರಿಕ್ಕನ್ನು ಬಳಸ್ಕೊಂಡು ಮನೆಯಲ್ಲೇ ಬಿಸಿ ಗಾಳಿ ಬರೋ ಫ್ಯಾನಿಂದನೇ ನಾವು ತಣ್ಣಗೆ ಗಾಳಿ ಬರೋ ಹಾಗೆ ಮಾಡ್ಕೋಬೋದು. ಇದಕ್ಕೆ ತೆಂಗಿನ ಚಿಪ್ಪಿದ್ರೆ ಸಾಕು. ನಾನಿಲ್ಲಿ 2ರಿಂದ 3 ತೆಂಗಿನ ಚಿಪ್ ತೊಗೊಂಡಿದ್ದೀನಿ. ತೆಂಗಿನ ಚಿಪ್ಪು ತೊಗೊಂಡ್ರೆ ಒಳ್ಳೆಯದು, ಇಲ್ಲ ಅಂದರೆ ನಾವು ಈ ರೀತಿ ಒಂದು ಪ್ಲಾಸ್ಟಿಕ್ ಬಟ್ಲಾದರೂ ತೊಗೋಬೋದು. ಇದಕ್ಕೆ ನಾನಿಲ್ಲಿ ಒಂದೊಂದು ಸ್ಪೂನಷ್ಟು ಮರಳು ಹಾಕೋತಾ ಇದ್ದೀನಿ. ಮರಳಾಗಲಿ ಅಥವಾ ಕೆಂಪು ಮಣ್ಣಾಗಲಿ ಹಾಕೋಬೋದು. ನಾನು ತೊಗೊಂಡಿರೋ ತೆಂಗಿನ ಚಿಪ್ಗೆ ಒಂದೊಂದು ಸ್ಪೂನಷ್ಟು ಮರಳು ಹಾಕೋತಾ ಇದ್ದೀನಿ. ಮರಳು ಹಾಕೊಂಡು ನಾವು ಇದನ್ನು ಈ ರೀತಿ ಒಂದು ಅಗಲವಾದ ಪಾತ್ರೆ ಅಥವಾ ಬಟ್ಲು ತೊಗೊಂಡು ಆ ಬಟ್ಲಲ್ಲಿ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಈ ರೀತಿ ತೆಂಗಿನ ಚಿಪ್ಪನ್ನು ಆ ಬಟ್ಲಲ್ಲಿ ಇಡಬೇಕು. ಸೊ ನೋಡಿ, ನಾನಿಲ್ಲಿ 2 ತೆಂಗಿನ ಚಿಪ್ ತೊಗೊಂಡಿದ್ದೀನಿ ಮತ್ತು ಒಂದೇ ಒಂದು ಪ್ಲಾಸ್ಟಿಕ್ದು ಬಟ್ಲು ತೊಗೊಂಡಿದ್ದೀನಿ. ಪ್ಲಾಸ್ಟಿಕ್ ಬಟ್ಲು ಬದಲು ನಾವು ತೆಂಗಿನ ಚಿಪ್ಪೆ ಬಳಸಿದ್ರೆ ಒಳ್ಳೆಯದು. ಈ ರೀತಿ ರೆಡಿ ಮಾಡಿಕೊಂಡು ನಾವು ಬಟ್ಲಲ್ಲಿಟ್ಟು ಇದಕ್ಕೆ ನೀರು ಹಾಕ್ಕೋಬೇಕು. ನಾನಿಲ್ಲಿ ತೆಂಗಿನ ಚಿಪ್ಪು ಮಣ್ಣು ಮುಳುಗೋಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಫುಲ್ಲು ನೀರು ಹಾಕ್ಕೊಂಡು ಇದನ್ನು ನಾವು ಒಂದು 1 ಅವರ್ ಅಥವಾ 1.5 ಅವರಷ್ಟು ಫ್ರೀಸರಲ್ಲಿ ಇಡಬೇಕು. ಫ್ರೀಸರಲ್ಲಿ ಇಡೋದ್ರಿಂದ ಈ ನೀರೆಲ್ಲ ಗಡ್ಡೆ ಕಟ್ಟಿ ಐಸ್ ಥರ ಫಾರ್ಮ್ ಆಗುತ್ತೆ. ಮತ್ತು ನಾವು ಮಣ್ಣು ಯಾಕೆ ಹಾಕ್ತೀವಿ ಅಂದರೆ ಮರಳು ಅಥವಾ ಮಣ್ಣು ಹಾಕೋದ್ರಿಂದ ನಾವು ಆ ತೇವಾಂಶನ ಹೀರ್ಕೊಂಡು ಆ ಕೂಲ್ನೆಸ್ನ ಕೊಡುತ್ತೆ ಮರಳು. ಸೊ ಅದಕ್ಕೆ ನಾವು ಮರಳು ಅಥವಾ ಮಣ್ಣನ್ನು ಈ ರೀತಿ ತೆಂಗಿನ ಚಿಪ್ಪಲ್ಲಿ ಹಾಕಿಡಬೇಕು. ಈ ನೀರನ್ನು ಈ ರೀತಿ ಫಿಲ್ ಮಾಡ್ಕೊಂಡಾದಮೇಲೆ ಈ ಬಟ್ಲನ್ನ ತೊಗೊಂಡೋಗಿ ನಾನು ಫ್ರೀಸರಲ್ಲಿ ಇಡ್ತಾ ಇದ್ದೀನಿ. ಫ್ರೀಸರಲ್ಲಿ ಇಟ್ಟು ನಾನು 1 ಅವರ್ ಹಾಗೆ ಬಿಟ್ಟಿದ್ದೆ. ನಾವು ಒಂದು ಅರ್ಧ ಅವರ್ ಇಟ್ಟರು ಸಾಕು, ಆ ನೀರೆಲ್ಲ ಐಸ್ ಥರ ಆಗಿಬಿಡತ್ತೆ. ಇದು ಫುಲ್ ಐಸ್ ಆದಮೇಲೆ ನಾವು ಇದನ್ನು ತೊಗೊಂಬಂದು ನಾವು ಫ್ಯಾನ್ ಹಾಕಿರ್ತೀವಲ್ಲ, ಫ್ಯಾನ್ ಕೆಳಗಡೆ ಈ ರೀತಿ ಹಾಲಲ್ಲಾದರೂ ಇಡ್ಬೋದು. ಇಲ್ಲಾಂದರೆ ನಾವು ನೈಟು ಮಲಗಬೇಕಾದ್ರೆ ರೂಮಲ್ಲಿ ಒಂದು ಕೋಣೆಯಲ್ಲಿ ಒಂದು ಸೈಡಲ್ಲಿ ಈ ರೀತಿ ಇಟ್ಬಿಟ್ಟು ಫ್ಯಾನ್ ಹಾಕಿದಾಗ ಆ ಬಿಸಿ ಗಾಳಿ ಬರ್ತಾ ಇರುತ್ತಲ್ಲ, ಆ ಬಿಸಿ ಗಾಳಿನೆಲ್ಲ ಹೀರ್ಕೊಂಡು ನಮಗೆ ತಣ್ಣಕ್ಕಿರೋ ಗಾಳಿ ಬರುತ್ತೆ. ಫ್ಯಾನ್ ಕಡೆ ಈ ರೀತಿ ಬಟ್ಲನ್ನ ಇಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಸಾಕು, ನಮಗೆ ಆ ಫೀಲ್ ಗೊತ್ತಾಗುತ್ತೆ. ಬಿಸಿ ಗಾಳಿ ಎಲ್ಲ ಹೋಗಿ ತಣ್ಣಗೆ ಒಳ್ಳೆ ಐಸ್ ಥರ ಗಾಳಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು 1-2 ಅವರ್ಸ್ ಆದರೂ ನಮಗೆ ತಣ್ಣಕ್ಕಿರೋ ಗಾಳಿ ಸಿಗುತ್ತೆ ಈ ರೀತಿ ಮಾಡೋದ್ರಿಂದ. ಟೇಬಲ್ ಫ್ಯಾನ್ ಆದರೆ ಫ್ಯಾನ್ ಮುಂದೆ ಈ ರೀತಿ ಇಟ್ಟು ಒಂದು ಸ್ವಲ್ಪ ಹೊತ್ತು ಬಿಡೋದ್ರಿಂದ ಗಾಳಿ ತಣ್ಣಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಸೀಲಿಂಗ್ ಫ್ಯಾನ್ ಆದರೆ ರೂಮಲ್ಲಿ ಒಂದು ಕೋಣೆಯಲ್ಲಿ ಒಂದು ಮೂಲೆಯಲ್ಲಿ ಇಟ್ಟರೆ ಸಾಕು, ತಣ್ಣಕ್ಕೆ ಗಾಳಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ತೆಂಗಿನ ಚಿಪ್ ಒಂದಿದ್ರೆ ಸಾಕು, ಯಾವುದೇ AC ಬೇಡ, ಕೂಲರ್ ಬೇಡ, ಬಿಸಿ ಗಾಳಿನ ತಣ್ಣಕ್ಕೆ ಮಾಡ್ಕೋಬೋದು ಫ್ರೆಂಡ್ಸ್. Thank you.